ನಗರದ ಮಧ್ಯಭಾಗದಲ್ಲಿರುವ ಸತ್ಯಮಂಗಲ ಕೆರೆಯ ಅಂಗಳದಲ್ಲಿ ಸತ್ಯಮಂಗಲ ಕೆರೆ ಅಭಿವೃದ್ಧಿ ಸಂಘದ ವತಿಯಿಂದ ಕೆರೆಗೆ ಬಾಗಿನ ಅರ್ಪಿಸಿದರು. ಈ ಸಂದರ್ಭದಲ್ಲಿ ಕೆರೆ ಸಮಿತಿ ಅಧ್ಯಕ್ಷರು ಮಾತನಾಡಿ, ಈ ನಾಡಿನ ಸರ್ವತೋಮುಖ ಅಭಿವೃದ್ಧಿಗೆ ಸತ್ಯಮಂಗಲದ ಕೆರೆ ನಾಂದಿಯಾಗಲಿ ಎಂದರು. ಹಿರಿಯ ಪತ್ರಕರ್ತ ಬಾಳುಗೋಪಾಲ್ ಮಾತನಾಡಿ, ಜಿಲ್ಲೆಯಲ್ಲಿಯೇ ಒಂದು ಮಾದರಿಯ ಸಂಘಟನೆ ಇದ್ದರೆ ಅದು ಸತ್ಯಮಂಗಲ ಕೆರೆ ಅಭಿವೃದ್ಧಿ ಸಂಘ. ಯಾವುದೇ ಫಲಾಪೇಕ್ಷೆ ಇಲ್ಲದೆ ನಿವೃತ್ತರಾದ ದೊಡ್ಡ ದೊಡ್ಡ ಅಧಿಕಾರಿಗಳ ಶ್ರಮದಾನದ ಮೂಲಕ ಸಮಾಜಕ್ಕೆ ಮಾದರಿಯಾಗುತ್ತಿದ್ದಾರೆ. ಇದು ಸಹಕಾರಗೊಳ್ಳಲು ಶಿಕ್ಷಣ ಸಂಸ್ಥೆಯ ಮಾಲೀಕರು ಯುವಜನತೆಗೆ ಕರೆ ಕೊಡುವ ಮೂಲಕ ನಗರದ ಸುತ್ತಮುತ್ತ ಇರುವ ಕೆರೆಕಟ್ಟೆ ಅಭಿವೃದ್ಧಿ ಮಾಡಲು ಪ್ರೇರಣೆ ಮಾಡಬೇಕೆಂದು ಕರೆ ನೀಡಿ ಕೆರೆ ಮಹತ್ವವನ್ನು ನೀಡಿದರು.
ಜನಗಳಲ್ಲಿ ಒಂದು ಸಣ್ಣ ವಿನಂತಿ, ಆದಷ್ಟು ಕ್ಲೀನ್ಲಿನೆಸ್ ಮೇಂಟೈನ್ ಮಾಡಬೇಕು ಅನ್ನೋದು. ಆಮೇಲೆ ನಾಯಿಗಳನ್ನೆಲ್ಲ ಇಲ್ಲಿ ಕರ್ಕೊಂಡು ಬರಬಾರ್ದು. ಕೆಲವು ಮಕ್ಕಳು ಸೈಕಲ್ಗಳೆಲ್ಲ ಹೊಡಿತಾರೆ, ಆದಷ್ಟು ಅದನ್ನು ಅವಾಯ್ಡ್ ಮಾಡಬೇಕು. ಆಮೇಲೆ ಪೂಜೆಗಳಿಗೆ ತುಂಬ ಪ್ಲಾಸ್ಟಿಕ್ ಇರೋದು ಐಟಮ್ಸು ಎಲ್ಲ ಸೀದಾ ಕೆರೆಗೆ ಬಿಡ್ತಾರೆ. ಆದಷ್ಟು ಜನಗಳು ಸ್ವಲ್ಪ ಅವಾಯ್ಡ್ ಮಾಡಬೇಕು ಅಂತ ಕೇಳ್ಕೊತೇನೆ.
ಹೌದು ಹೌದು.
ಸತ್ಯಮಂಗಲ ಕೆರೆ ಐದು ವರ್ಷದಿಂದಲೂ ನಾವು ತುಂಬ ಚೆನ್ನಾಗಿ ಎಲ್ಲ ಸೀನಿಯರ್ ಸಿಟಿಸನ್ಸ್ಗಳೇ ಬಂದು ತು ಶ್ರಮವಹಿಸಿ ಪ್ರತಿ ಭಾನುವಾರ ಬೆಳಗ್ಗೆ ಎಲ್ಲ ತುಂಬ ಚೆನ್ನಾಗಿ ಕೆಲಸ ಕೆಲಸ ಮಾಡ್ತಿದ್ದಾರೆ. ಆದರೆ ಜನಗಳು ಸ್ಪಂದಿಸಲ್ಲ, ತುಂಬ ಗಲೀಜು ಮಾಡಿ ಹೋಗ್ತಾರೆ. ಅಲ್ಲಲ್ಲೇ ಗಲೀಜು ಮಾಡೋದು, ಕ್ಲೀನ್ ಮಾಡೋಲ್ಲ, ಹಂಗೆಲ್ಲ ಮಾಡ್ಬಿಟ್ಟು ಹೋಗ್ತಾರೆ. ಪ್ರತಿ ವಾರಕ್ಕೊಮ್ಮೆ ಎಲ್ಲ ಶ್ರಮದಾನ ಮಾಡಿ ಸತ್ಯಮಂಗಲ ಕೆರೆ ತುಂಬ ಹಾಸನದಲ್ಲಿ ಟಾಪನ್ನು ಅಂತೇಳಿ ಅಷ್ಟು ಒಳ್ಳೆ ಸುಂದರವಾದ ಕೆರೆನ ಹೀಗೆ ಮಾಡ್ತಾರಲ್ಲ ಅಂತ ಎಲ್ಲರ ಮನ್ಸಿಗೂ ಬೇಜಾರು.
ಹ್ಮ್ ಹ್ಮ್.
ಪ್ರತಿ ಜನನೂ ತಿಳ್ಕೊಂಡು ಎಲ್ಲ ಸ್ಪಂದಿಸಿ ಕ್ಲೀನಾಗಿ ಇಟ್ಕೋಬೇಕು ಅಂತ ಕೇಳ್ಕೊತೀನಿ.
ಸತ್ಯಮಂಗಲ ಕೆರೆ ಸುಮಾರು ಹಾಸನ ನಗರದ ಮಧ್ಯಭಾಗದಲ್ಲಿ ಇರ್ತಕ್ಕಂತಹ ಒಂದು ಸೌಂದರ್ಯದ ಕೆರೆ ಅಂತ ಹೇಳ್ಬೋದು. ಎಲ್ಲ ಕೆರೆಗಳಿಗಿಂತ ಇದು ವಿಶಾಲವಾದ ಕೆರೆ ಮತ್ತು ಸುಂದರವಾದಂತಹ ಕೆರೆ. ಇಲ್ಲಿ ಅನೇಕ ಹಕ್ಕಿ ಹಕ್ಕಿ ಪಕ್ಷಿಗಳು ಗೂಡು ಕಟ್ಟಿದ್ದಾವೆ. ಮತ್ತು ಬೆಳಗ್ಗೆ ಸಂಜೆ ಇಲ್ಲಿ ತುಂಬ ಹಕ್ಕಿ ಪಕ್ಷಿಗಳು ಬರ್ತವೆ. ಹಾಗಾಗಿ ಪ್ರಕೃತಿ ಸೌಂದರ್ಯವನ್ನು ಸವಿಯೋದಕ್ಕೆ ನಗರದ ಜನತೆಗೆ ಇದೊಂದು ಮುಖ್ಯ ತಾಣ ಆಗಿದೆ. ಹೆಚ್ಚು ಜನ ಇಲ್ಲಿ ಬೆಳಗ್ಗೆ ಸಾಯಂಕಾಲ ವಾಯುವಿಹಾರಕ್ಕೆ ಅಂತೇಳಿ ಬರ್ತಾರೆ. ಆದರೆ ವಿಪರೀತವಾಗಿ ಇದು ಮಾಲಿನ್ಯ ಆಗ್ತಾ ಇದೆ. ಬಂದವರು ಕೆರೆಗೆ ಬಿಡೋದು ಪ್ಲಾಸ್ಟಿಕ್ ಸಮೇತ ಬ್ಯಾಗ್ಗಳ ಸಮೇತ ಎಸ್ತೋಗ್ತಾ ಇದ್ದಾರೆ ಕೆರೆಗಳಿಗೆ. ಮತ್ತು ಕೆರೆ ಏರಿ ಮೇಲೂ ಕೂಡ ಪ್ರೇಮಿಗಳು ಬಂದು ಕೂತು ತಿಂದು ಎಸ್ತೋಗೋದು, ಮತ್ತು ಎಣ್ಣೆ ಕುಡಿಯೋರು ಬಂದು ತಿಂದು ಎಸ್ತೋಗ್ತಕ್ಕಂಥದ್ದು. ಇದನ್ನೆಲ್ಲ ಪ್ರತಿ ಭಾನುವಾರ ಕೆರೆ ಸಮಿತಿಯವರು ಒಂದು ಹದಿನ ಐದು ವರ್ಷದ ಹಿಂದೆ ಒಂದು ಸತ್ಯಮಂಗಲ ಕೆರೆ ಅಭಿವೃದ್ಧಿ ಸಮಿತಿ ಅಂತೇಳಿ ಮಾಡಿಕೊಂಡು ಪ್ರತಿ ಭಾನುವಾರ ಬೆಳಗ್ಗೆ ಬಂದು ಎಲ್ಲರೂ ಸೇರಿ ಇಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀವಿ. ಕೆರೆಯಿಂದ ಬಂದಂತಹ ಮಾಲಿನ್ಯವನ್ನೆಲ್ಲ ತೆಗೆದು ಈಚೆಗೆ ಹಾಕೋದು, ಮತ್ತು ಈ ಪ್ಲಾಸ್ಟಿಕ್ನೆಲ್ಲ ಆರಿಸಿ ರೀ ಇದಕ್ಕೆ ಕೊಡ್ತಕ್ಕಂಥದ್ದು, ಇವೆಲ್ಲ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಇಲ್ಲಿ ಯಾವುದೇ ರೀತಿ ದುಡ್ಡು ವಸೂಲಿ ಏನು ಮಾಡ್ತಾ ಇಲ್ಲ ನಾವು. ಸ್ವತಃ ನಮ್ಮ ಕೈಯಿಂದ ಹಾಕ್ಕೊಂಡು ಒಂದು ಪರಿಸರ ಸ್ವಚ್ಛತೆಗೋಸ್ಕರ ನಾವು ಈ ಕೆಲಸವನ್ನು ಒಂದು ಸೇವೆ ಅಂತೇಳಿ ಮಾಡ್ತಾ ಇದ್ದೇವೆ.
ಇವತ್ತು ಮಾಡಲ ಇವತ್ತು ಹಾಸನ ನಗರದಲ್ಲಿ ಒಂದು ಆದರ್ಶವಾದಂಥ ಸಂಘ ಇರತಕ್ಕಂಥ ಸತ್ಯಮಂಗಲ ಕೆರೆ ಸಮಿತಿಯವರು ಬಾಗಿನವನ್ನು ಬಿಡುವಂಥ ಒಂದು ಕಾರ್ಯಕ್ರಮ ಇದು ಮಾಡಿರೋ ಉದ್ದೇಶ ಏನು ಅಂತಂದರೆ, ಹಾಸನ ಜನತೆಯರು ಪ್ರತಿಯೊಬ್ಬರು ಸಮೇತ ಸುಖ ಶಾಂತಿಯಿಂದ ಇರಬೇಕು, ನೆಮ್ಮದಿಯಿಂದ ಇರಬೇಕು. ಮತ್ತು ಈ ಕೆರೆ ಮಾಡೋದಕ್ಕಿಂತ ಮುಂಚೆ ಈ ಭಾಗದಲ್ಲಿರ್ತಕ್ಕಂಥ ಕೊಳವೆ ಬಾವಿಗಳೆಲ್ಲ ಬತ್ತು ಹೋಗಿತ್ತು. ಈ ಕೆರೆ ನಾಡೆ ಮಾಡಿದ ನಂತರದಲ್ಲಿ ಈ ನಾಲ್ಕು ಐದು ವರ್ಷದಿಂದ ಯಾವುದೇ ಕೊಳವೆ ಬಾವಿಗಳು ಬತ್ತು ಹೋಗಿಲ್ಲ. ಇದ್ರ ಉದ್ದೇಶ ಏನಂದರೆ, ನಾವು ಮಾಡಿದಂಥ ಕೆಲಸಗಳು ಪಕ್ಕದಲ್ಲಿರ್ತಕ್ಕಂಥ ಬಡಾವಣೆಗಳಲ್ಲೂ ಮಾಡಿದರೆ, ಕೆರೆಗಳನ್ನು ಉಳಿಸ್ಕೊಂಡ್ರೆ ಎಲ್ಲ ಸಮೃದ್ಧಿಯಾಗಿ ಇರ್ಬೋದು ಅಂತ ಉದ್ದೇಶ ಏನು ಅಂತಂದರೆ, ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಅರವತ್ತು ಎಪ್ಪತ್ತು ವರ್ಷದ ರಿಟೈರ್ಡ್ ಆದಂಥ ಆಫೀಸರ್ಸ್ಗಳು ಮತ್ತು ಸ್ವಯೋದ್ಯೋಗಿಗಳೆಲ್ಲ ಇದ್ದಾರೆ. ಇದ್ರ ಜೊತೆಗೆ ಇಲ್ಲಿ ಬರತಕ್ಕಂಥ ಎಲ್ಲ ಯುವಕರು ಸಮೇತ ಕೈ ಜೋಡಿಸ್ಬೇಕು. ಪ್ರತಿಯೊಬ್ಬರು ಕಾಲೇಜಿನವರು ಆಗಲಿ, ಪ್ರಿನ್ಸಿಪಾಲ್ರಾಗಿರ್ಬೋದು, ಆಡಳಿತ ಮಂಡಳಿಯವರು ಹೇಳಬೇಕು, ಈ ಗ್ರಾಮಗಳಲ್ಲಿ, ಈ ನಗರದಲ್ಲಿ ಎಲ್ಲೆಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಹಿರಿಯವರಿದ್ದಾರೆ, ಅವ್ರ ಮಾರ್ಗದರ್ಶನದಲ್ಲಿ ಮಾಡೋ ಅಂಥ ವ್ಯವಸ್ಥೆಗಳನ್ನು ಅವ್ರು ಕಲ್ಪಿಸ್ಕೊಡ್ಬೇಕು. ಇಲ್ಲಿರ್ತಕ್ಕಂಥವ್ರು ಕೆಲವರು ಇಷ್ಟು ಜನಕ್ಕೆ ಮಾತ್ರ ಮೀಸಲಾತಿ ಅಲ್ಲ, ಇದು ಐದು ಆರು ವರ್ಷದಿಂದ ಇವತ್ತು ಹಾಸನ ನಗರದಲ್ಲಿಯ ಎತ್ತಿ ತೋರಿಸೋಂಥ ಕೆಲವರೆಲ್ಲ ನಮ್ಮ ಹಸಿರು ಭೂಮಿ ಪ್ರತಿಷ್ಠಾನದವರು ಮೈಸೂರು, ತುಮಕೂರಿನಲ್ಲೆಲ್ಲ ನಮ್ಮ ಸಮಿತಿಯ ಬಗ್ಗೆ ಹೇಳಿದ್ದಾರೆ. ಇದು ಉದ್ದೇಶ ಏನಂದರೆ ಆದರ್ಶವಾಗಿರಬೇಕು ಅನ್ನೋದೇ ಹೊರತು.
ಕೆರೆಯನ್ನು ಭಾಳ ಆದರ್ಶವಾದ ಒಂದು ತಾಣವಾಗಿ ಮಾಡಬೇಕು ಅಂತ ಹೇಳಿ ಎಲ್ಲ ಸೀನಿಯರ್ ಆಫೀಸರ್ಸು ಎಲ್ಲರೂ ಸೇರಿ ಎಲ್ಲ ಲೋಕ ಸ್ಥಳೀಯರ ಸಹಕಾರದಿಂದ ನಾವು ಶ್ರಮದಾನದ ಮುಖಾಂತರ ಇದನ್ನು ಮಾಡ್ತಾಯಿದ್ದೀವಿ. ಇನ್ನೂ ಕೂಡ ಮಾಡಬೇಕಾಗಿರೋದು ಭಾಳ ಕೆಲಸ ಇದೆ. ಈ ಬಂಡನ್ನು ನಾವು ಒಂದು ಮಿರಾಕಲ್ ಬಂಡ್ ಥರ ಡೆವಲಪ್ ಮಾಡಬೇಕು ಅನ್ನೋ ಒಂದು ಆಸಕ್ತಿ ಇತ್ತು. ಅಥವಾ ಅಟ್ಲೀಸ್ಟ್ ಕೊನೆ ಪಕ್ಷ ಫ್ಲವರ್ ಬಂಡ್ ಅಂತನಾದ್ರೂ ಮಾಡಲಿಕ್ಕೆ ಅವಕಾಶ ಇದೆ. ಅದಕ್ಕೆ ಬೇರೆ ಕಂಪನಿಗಳನ್ನು ನಮ್ಮ ಈಗಿನ ಹಾಲಿ ಅಧ್ಯಕ್ಷರು ಮತ್ತು ಸಮಿತಿಯವರೆಲ್ಲರನ್ನೂ ಅಪ್ರೋಚ್ ಮಾಡಿದ್ದಾರೆ. H C H P C ಎಲ್ನವ್ರನ್ನ ಅವರು ಒಪ್ಕೊಂಡಿದ್ದಾರೆ, ಬಂದು ನಾವು ಸಹಕಾರ ಕೊಡ್ತೀವಿ ಅಂತ. ಅವ್ರು ಮಾಡಿದ್ರೆ ಅಥವಾ ಮಾಡದೇ ಇದ್ರೂ ಕೂಡ ಮುನ್ಸಿಪಾಲ್ಟಿ ಅಥವಾ ಸರ್ಕಾರದಿಂದನೂ ಮಾಡಿದ್ರೆ ಇದು ಒಂದು ಸುಂದರವಾದ ತಾಣ ಆಗುತ್ತೆ. ಅದರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ. ಈಗ ಇರೋದನ್ನ ನೋಡಿದರೆ ಕೆಲವರು ಈ ವಾಕಿಂಗ್ ಪಾತ್ ಮಾಡಿರೋದಕ್ಕೇ ತುಂಬ ಖುಷಿ ಪಟ್ಕೊಂಡು ಹೋಗ್ತಾರೆ. ಯಾರೋ ಒಬ್ಬರು ಲೇಡಿ ಇವಾಗ ಮಾತಾಡ್ಕೊಂಡು ಹೋದರು, ಅಯ್ಯೋ ಇಷ್ಟು ಚೆನ್ನಾಗಿದೆಯಾ, ನಾನು ನೋಡೇ ಇರಲಿಲ್ಲ, ಅದಕ್ಕೋಸ್ಕರ ನೋಡೋಣ ಅಂತ ಬಂದೆ ಅಂತ ಹೇಳ್ತಾಯಿದ್ರು. ಆ ಮಟ್ಟಕ್ಕಿದೆ ಇದು. ಒಳ್ಳೆ ಜಾಗದಲ್ಲಿದೆ, ಸುತ್ತಲೂ ಎಲ್ಲ ಜನಗಳು ವಾಸ ಮಾಡ್ತಕ್ಕಂಥ ಜಾಗ ಆಗಿದೆ.